ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು, ನನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ಲಿಂಗದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತವ್ಯ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಬೆಂಗಳೂರು ಮಹಾನಗರದ ಈ ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂತಹ ಘಂಟಾಕರ್ಣ ಭವನದ ಈ ಪವಿತ್ರ ಪರಿಸರದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಶ್ರೀಮದ್ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಭೀಮಾಶಂಕರಲಿಂಗ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಪ್ರತಿ ವರ್ಷದ ವಾಡಿಕೆಯಂತೆ ಈ ಘಂಟಾಕರ್ಣ ಭವನದ ವಾರ್ಷಿಕೋತ್ಸವ ಹಾಗೂ ಕೇದಾರ ಜಗದ್ಗುರುಗಳ ಜನ್ಮದಿನೋತ್ಸವ ಈ ನಿಮಿತ್ತವಾಗಿ ನಡೆದುಕೊಂಡು ಬಂದಿರಂತ ಇಷ್ಟಲಿಂಗದ ಈ ಪವಿತ್ರ ಪರ್ವದಲ್ಲಿ ನಾವು ನೀವಿದ್ದೇವೆ. ಒಂದು ವಿಶೇಷ ಅಂಶವನ್ನ ಬೆಳಗಿನ ಪೂಜಾ ಗದ್ದುಗೆಯ ಮೇಲೆ ಪರಮ ಪೂಜ್ಯ ಜಗದ್ಗುರುಗಳ ಅರ್ಪಣೆಯನ್ನು ಕೊಟ್ಟಿದ್ದಾರೆ. ಆ ವಿಶೇಷ ಅಂಶದ ವಿಸ್ತೃತ ವಿವರಣೆ ಹಾಗೂ ಅದರ ಪ್ರದರ್ಶನವನ್ನ ಈ ವೇದಿಕೆಯ ಮೂಲಕ ಭಕ್ತರಿಗೆ ಮಾಡಿಸಬೇಕು ಅನ್ನುವಂಥದ್ದು ಜಗದ್ಗುರುಗಳ ಆಶಯ. ಅದರ ಸಂಪೂರ್ಣ ಇನ್ಡೆಪ್ತ್ ಡೀಟೇಲ್ಸ್ ಅವರು ಕೊಡ್ತಾರೆ ಮಹಾಸನ್ನಿಧಿಯವರು. ನಾನು ಅದಕ್ಕೆ ಪೂರಕವಾಗಿ ಪ್ರಾಸ್ತಾವಿಕವಾಗಿ ಒಂದೆರಡು ನಿಮಿಷ ಮಾತನಾಡೋಕೆ ಮಹಾಸನ್ನಿಧಿಯವರು ಆದೇಶ ಮಾಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿದೆ, ಸನಾತನ ವೀರಶೈವ ಪಂಚಪೀಠಗಳು ಆಸೇತು ಹಿಮಾಚಲ ಪೂರ್ಣ ಇಡೀ ಅಖಂಡ ಭಾರತದಾದ್ಯಂತ ಶೋಭಿಸ್ತಾ ಇದ್ದಾವೆ. ಜಗದ್ಗುರು ಪಂಚಾಚಾರ್ಯರು ಯುಗ ಯುಗಗಳ ಹಿಂದೆ ಸಂಸ್ಥಾಪಿಸಿದಂತಹ ಜಗದ್ಗುರು ಪಂಚಪೀಠಗಳು ಆಯಾಯ ಭಾಗದ ಭಕ್ತರಿಗೆ ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದದ ಮೂಲಕ ವೀರಶೈವ ಸಿದ್ಧಾಂತವನ್ನು ಮತ್ತು ವೀರಶೈವ ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಅನಾದಿ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾವೆ. ಅಂತಹ ಅನಾದಿ ಪರಂಪರೆಗೆ ಮುಕುಟಮಣಿ ಹಾಗೆ ಶೋಭಿಸ್ತಾ ಇರತಕ್ಕಂತಹ ಐತಿಹಾಸಿಕ ಪೀಠ ಅಂತಂದ್ರೆ ಅದು ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನ ಮಹಾಪೀಠ. ಯಾಕೆ ಈ ಮಾತನ್ನು ಒತ್ತಿ ಹೇಳ್ತಿದ್ದೀನಿ ಅಂತಂದ್ರೆ, ಉಜ್ಜಯಿನಿ, ಶ್ರೀಶೈಲ ಮತ್ತೆ ಕಾಶಿ ಈ ನಾಲ್ಕು ಪೀಠಗಳ ಗುರು ಪರಂಪರೆಯಲ್ಲಿ, ಈ ನಾಲ್ಕು ಪೀಠಗಳಲ್ಲಿ ರಂಭಾಪುರಿ 121ನೇ ಗುರುಗಳನ್ನು ಕಂಡಿದ್ರೆ, ಉಜ್ಜಯಿನಿ ಪೀಠ 86 ಜಗದ್ಗುರುಗಳನ್ನು ಕಂಡಿದ್ರೆ, ಶ್ರೀಶೈಲ ಪೀಠದ ಲಭ್ಯ ದಾಖಲೆಗಳ ಪ್ರಕಾರ 33 ಜನ ಜಗದ್ಗುರುಗಳನ್ನು ಕಂಡಿದ್ರೆ, ಕಾಶಿ ಪೀಠ 87 ಜನ ಜಗದ್ಗುರುಗಳನ್ನು ಕಂಡಿದೆ. ಆದರೆ ಕೇದಾರ ಪೀಠದ ಪ್ರಸ್ತುತ ಜಗದ್ಗುರುಗಳು 324ನೇ ಜಗದ್ಗುರುಗಳು.
ನಾನು ಹೇಳ್ತೀನಿ, ಒಂದು 1324 ಅಂತ ಒಂದು ಸೇರಿಸಿ 1324 ಆಗತ್ತಲ್ಲ, ನನಗೆ ಅಭಿಮಾನ ಐತಪ್ಪ ಕೇದಾರ ಪೀಠದ ಮೇಲೆ, 1324ನೇ ಜಗದ್ಗುರುಗಳು ಅಂತ ಹೇಳ್ತೀನಿ. ಅದನ್ನೇ ನಂಬಿಡ್ತೀರ ನೀವು? ನಿಮ್ಮ ನಂಬಿಕೆಗೆ ಅತ್ಯಂತ ವಿಶ್ವಾಸಾರ್ಹ ಒಂದು ದಾಖಲೆ ಜಗದ್ಗುರು ಮಹಾಸನ್ನಿಧಿಯವರ ಹಸ್ತದಲ್ಲಿ, ಅಮೃತ ಹಸ್ತದಲ್ಲಿ ಇವತ್ತಿದೆ. ಅದನ್ನು ತಮಗೆ ಕೇದಾರ ಪೀಠದ ಜಗದ್ಗುರುಗಳನ್ನು ರಾವಲ್ ಅಂತ ಕರೀತಾರೆ. ರಾವಲ್, ರಾಹುಲ್ ಅಲ್ಲ, ಮತ್ತೆ ಹಿಂದಿನ ಎಲೆಕ್ಷನ್ ರಿಸಲ್ಟ್ ಬಂದಿದೆ ರಾವಲ್. ಏನು ರಾವಲ್ ಅಂದ್ರೆ ಅರ್ಥ ಏನಂತಂದ್ರೆ, ಕನ್ನಡದಲ್ಲಿ ವಿಶುದ್ಧವಾಗಿ ಹೇಳ್ಬೇಕು ರಾಜಗುರು ಅನ್ನುವಂತ ಅರ್ಥ. ಯಾರಿಗೆ ಇವರು ರಾಜಗುರುಗಳು ಹಾಗಾದ್ರೆ? ಕೇದಾರನಾಥನ ಅಧಿಕಾರ, ಧಾರ್ಮಿಕ ಅಧಿಕಾರವನ್ನು ಹೊಂದಿರುವಂತ ಈ ರಾವಲ್ ಪದವಿ ಇದೆಯಲ್ಲ, ಈ ರಾವಲ್ ಪದವಿಯನ್ನು ಕೊಡ್ತಕ್ಕಂಥವ್ರು ಯಾರು ಅಂದ್ರೆ ಉತ್ತರಾಖಂಡ ಪ್ರದೇಶವನ್ನ ಆಳಿದಂತಹ ಟೆಹರಿ ಮನೆತನ ಅಂತಿದೆ ಇವತ್ತು. ಟೆಹರಿ ಅನ್ನೋದು ಒಂದು ನಗರ, ಹೇಗೆ ಮೈಸೂರು ಮನೆತನ ಅಂತೀವಲ್ಲ ಹಾಗೆ ಟೆಹರಿ ಮನೆತನ ಅಂತಿದೆ. ಆ ಟೆಹರಿಯ ಮನೆತನದ ರಾಜರು ಈ ಕೇದಾರನಾಥ ಮತ್ತು ಬದ್ರಿನಾಥದ ರಾವಲರನ್ನ ನೇಮಕ ಮಾಡುವಂತ ಮತ್ತೆ ಅವರಿಗೆ ನೇಮಕ ಮಾಡುವಂತ ಪ್ರಕ್ರಿಯೆ ಇದೆಯಲ್ಲ, ಬಹಳ ವಿಶೇಷ. ಅದಕ್ಕೆ ತಿಲಕೋತ್ಸವ ಅಂತ ಹೇಳಿ ಕರೀತಾರೆ. ಆ ರಾಜಮನೆತನದ ಆವರಣದಲ್ಲಿ ಹಿಂದಿನ ಜಗದ್ಗುರುಗಳ ಆದೇಶಾನುಸಾರವಾಗಿ ಮುಂದಿನ ರಾವಲರನ್ನ ಆಯ್ಕೆ ಮಾಡಿ ಅವರಿಗೆ ಚಿಹ್ನವನ್ನು ಮಾಡಿದ ನಂತರ ಅವರು ರಾವಲರಾಗ್ತಾರೆ. ರಾವಲರಾದ ನಂತರ ಕೇದಾರನಾಥದ ಎಲ್ಲ ಧಾರ್ಮಿಕ ಅಧಿಕಾರ ಇವತ್ತಿನ ದಿವಸ ಈಗ ಒಂದು 50 ವರ್ಷದ ಈಚೆಗೆ ಈ ತರದ ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಮುಜರಾಯಿ ಇಲಾಖೆ ಅಂತ ಬಂದಿದೆ. ಆದ್ರೆ ಆ 50 ವರ್ಷದ ಹಿಂದೆ ಸಂಪೂರ್ಣವಾದಂತಹ ಎಲ್ಲ ಆಡಳಿತ ವ್ಯವಸ್ಥೆ ಅದು ಕೇದಾರ ಪೀಠದ ವೈರಾಗ್ಯ ಪೀಠಾಧೀಶರಿಗೆ ಇರ್ತಿತ್ತು. ಆದ್ರೂ ಕೂಡ ಇವತ್ತು ಆಡಳಿತಾತ್ಮಕ ನಿರ್ಧಾರ ಮತ್ತು ನಿರ್ಣಯಗಳನ್ನ ಸರ್ಕಾರ ಕೈಗೊಂಡ್ರು ಕೂಡ ಧಾರ್ಮಿಕ ಪೂಜಾ ಪುನಸ್ಕಾರ ಎಲ್ಲ ಅಧಿಕಾರ ಅದು ಕೇದಾರನಾಥ ರಾವಲರಿಗಿರುತ್ತೆ. ಕೇದಾರನಾಥ ಕೂಡ ನಾವು ಮುಖ್ಯ ಕೇದಾರನಾಥ ಒಬ್ಬನ ನಮ್ಮ ಕಲ್ಪನೆ ಬರುತ್ತೆ. ನೀವು ಹಿಂದೆ ನೋಡ್ತಾ ಇದ್ದೀರಿ ಕೇದಾರದ ಆ ಪರಿಸರವನ್ನ. 5 ಕೇದಾರಗಳಿದಾವೆ: ರುದ್ರನಾಥ್, ತುಂಗನಾಥ್, ಮಧುಮೇಶ್ವರ್, ಕಲ್ಪೇಶ್ವರ್ ಮತ್ತು ಕೇದಾರನಾಥ್ ಅಂತ 5 ಕೇದಾರ. ಆ 5 ಕೇದಾರಕ್ಕೆ ಪಂಚಕೇದಾರ ಅಂತ ಕರೀತಾರೆ. ಆ ಪಂಚಕೇದಾರಗಳಿಗೆ ಅರ್ಚಕರನ್ನ ನೇಮಿಸೋದು, ಬಾಗಿಲು ಬಂದ್ ಮಾಡೋದು, ಓಪನ್ ಮಾಡೋದು, ಪೂಜೆ ಮಾಡೋದು, ಯಾವ ಕ್ರಮದಲ್ಲಿ ವೀರಶೈವ ಆಗಮೋಕ್ತವಾಗಿ ಏನು ಪೂಜೆ ನಡೆಯುತ್ತಲ್ಲ ಆ ಎಲ್ಲ ಅಧಿಕಾರ ಕೇದಾರ ಪೀಠದ ಜಗದ್ಗುರುಗಳ ಮಾರ್ಗದರ್ಶನದಿಂದ ನಡ್ಕೊಂಡು ಬರ್ತಾ ಇದೆ. ಈ ಪರಂಪರೆಯನ್ನು ಯಾರು ಕೂಡ ಬದಲಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಈಗ ಒಂದು 3-4 ದಿನದ ಹಿಂದೆ ವಿಜಯವಾಣಿ ಪೇಪರ್ ಯಾರ್ಯಾರ ಮನೇಲಿ ಬರುತ್ತೋ ಅವರೆಲ್ಲ ಗಮನಿಸಿರ್ತಾರೆ. ಯಾವ ಶಂಕರಾಚಾರ್ಯರು ಸ್ಥಾಪಿಸಿದಂತ 4 ಚತುರಾಮ್ನಾಯ ಪೀಠಗಳಿದಾವಲ್ಲ, ಅದರಲ್ಲಿ ಒಂದಾದಂತ ಪುರಿ ಜಗನ್ನಾಥ ಪೀಠ. ಪುರಿ ಶಂಕರಾಚಾರ್ಯರು ಕೇದಾರ ಜಗದ್ಗುರುಗಳ ದರ್ಶನಕ್ಕಾಗಿ ಉಖಿಮಠಕ್ಕೆ ಹೋದಾಗ ಅವ್ರ ಬಾಯಲ್ಲೇ ಹೇಳ್ತಾರೆ, ವೀರಶೈವ ಪರಂಪರೆ ಏನಿದೆಯಲ್ಲ ಇದು ಆದಿ ಅನಾದಿ ಪರಂಪರೆ, ಅದಕ್ಕಾಗಿ ನಾವು ನಿಮ್ ದರ್ಶನಕ್ಕೆ ಬಂದಿದ್ದೀವಿ ಅಂತ ಹೇಳಿ ಶಂಕರಾಚಾರ್ಯ ಪರಂಪರೆಯ ಓರ್ವ ಜಗದ್ಗುರುಗಳು ನಮ್ಮ ಕೇದಾರ ಜಗದ್ಗುರುಗಳಿಗೆ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಸುದ್ದಿ ವಿಜಯವಾಣಿ ಪ್ರಕಟ ಕೂಡ ಆಗಿದೆ. ಇಂತಹ ಒಂದು ಸುದೀರ್ಘ ಪರಂಪರೆ ಒಳಗೆ ಆ 324 ಜನ ಜಗದ್ಗುರುಗಳಾದವರ ದಾಖಲೆ ಆ ಟೆಹರಿ ರಾಜಮನೆತನದ ದಾಖಲೆಯೊಳಗೂ ಲಭ್ಯ ಇದೆ. ಜೊತೆಗೆ ಅಧಿಕೃತವಾಗಿ ಇವತ್ತು ಉತ್ತರಾಖಂಡ ಸರ್ಕಾರದ ಯಾವ ಬದ್ರಿ ಕೇದಾರನಾಥ್ ದೇವಸ್ಥಾನ ಸಮಿತಿ ಇದೆಯಲ್ಲ, ಆ ದೇವಸ್ಥಾನ ಸಮಿತಿಯ ಕಚೇರಿಯಲ್ಲಿ ಮೇಂಟೈನ್ ಮಾಡಿರ್ತಕ್ಕಂಥ ದಾಖಲೆಯಲ್ಲಿ ಆ 324 ಜನ ಜಗದ್ಗುರುಗಳ ಹೆಸರು ಮತ್ತು ಅವರ ಆ ಕ್ರಮ ಸಂಖ್ಯೆ ಕೂಡ ದಾಖಲಾಗಿದೆ. ಆ ಕಾಪಿಯನ್ನ ಬಹಳ ಶ್ರಮ ವಹಿಸಿ, ಯಾಕಂದ್ರೆ ಇವತ್ತಿನ ದಿವಸ ವೀರಶೈವರಲ್ಲಿ ಇರ್ತಕ್ಕಂಥ ಬಹುದೊಡ್ಡ ಕೊರತೆ ಅಂದ್ರೆ ಇತಿಹಾಸ ಪ್ರಜ್ಞೆ ಇಲ್ಲದೆ ಇರೋದು. ಅಧ್ಯಯನ ಮಾಡಲ್ಲ, ಆ ವಿಷಯದಲ್ಲಿ ಆಸಕ್ತಿ ಇರಲ್ಲ, ನಮ್ಮ ಧರ್ಮಾಚರಣೆಗಳನ್ನ ಅನುಷ್ಠಾನಕ್ಕೆ ತರಲ್ಲ. ಈ ಮೂರು ಕೊರತೆಯಿಂದ ಬಹಳಷ್ಟು ವೀರಶೈವ ಧರ್ಮೀಯರ ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ನೋಡ್ಲಿಕ್ಕೆ ಒಂದು ಸಹಜವಾದಂತ ಒಂದು ದಾಖಲೆಯಾಗಿ ಕಂಡರೂ ಕೂಡ ಮುಂದಿನ ಇತಿಹಾಸಕ್ಕೆ, ಮುಂದಿನ ಹೊಸ ಇತಿಹಾಸ ನಿರ್ಮಾಣಕ್ಕೆ ಇದು ಬಹುದೊಡ್ಡ ಆಧಾರ. ಅಂತಹ ದಾಖಲೆಯನ್ನ ಪರಮಪೂಜ್ಯ ಜಗದ್ಗುರುಗಳು ತಮ್ಮೆಲ್ಲ ಪ್ರಭಾವವನ್ನ ಬಳಸಿ ಇವತ್ತು ಅದನ್ನು ಸಂಗ್ರಹ ಮಾಡಿದ್ದಾರೆ. ಅಧಿಕೃತವಾಗಿ ದೇವಸ್ಥಾನ ಸಮಿತಿಯ ಸಿಕ್ಕ ಸೀಲ್ ಸ್ಟಾಂಪ್ ಇರ್ತಕ್ಕಂಥ ಮತ್ತು ರಾಜರು ಅದಕ್ಕೆ ಮುದ್ರೆ ಒತ್ತಿದಂತ ಆ ದಾಖಲೆಯನ್ನ ಕಾಪಿಯನ್ನು ತೆಗೆಸಿದ್ದಾರೆ. ಆ ದಾಖಲೆಯ ವಿವರ ಮತ್ತು ಅದರ ಪ್ರದರ್ಶನವನ್ನ ಪರಮ ಪೂಜ್ಯ ಜಗದ್ಗುರುಗಳು ತಮ್ಗೆಲ್ಲರಿಗೂ ಮಾಡಿಕೊಡ್ಬೇಕು ಅಂತ ನಾನು ಬೆಂಗಳೂರಿನ ಸಮಸ್ತ ಭಕ್ತರ ಪರವಾಗಿ ಭಕ್ತಿಯಿಂದ ವಿನಂತಿಸ್ಕೊಳ್ತೀನಿ.
ಬರಲ್ಲ ಬರಲ್ಲ, ಅಷ್ಟೇ ವೈರ್ ಅಣ್ಣ, ಪ್ರಶಾಂತ್ ಅಣ್ಣ, ವೈರ್ ಅಷ್ಟೇ ಅದು, ಮುಂದೆ ಬರಲ್ಲ ಬರಲ್ಲ.